ಗೃಹಸ್ಥಾಶ್ರಮ ಶ್ರೇಷ್ಠ ಅಂತ ಪ್ರತಿಪಾದನೆ ಮಾಡಬೇಕಾದಂಥ ವಿಷಯ ಅನಿವಾರ್ಯವಾಗಿ ಇವತ್ತು ನನ್ನ ಪಾಲಿಗೆ ಬಂದಿದೆ. ಭಾಳ ಮಠ ಏನು ಹೇಳಲ್ಲ, ನಿಮ್ಮದೇ ಹೇಳ್ತೇನೆ. ನಮ್ಮದಂಕರು ಊರು ಸುಟ್ರು ಹನುಮಪ್ಪ ಹೊರಗನೋ ಹೊರಗಿದ್ದವ್ರು. ಬಹುಶಃ ಈ ಜಗದಾಗ ಹೆಚ್ಚು ಕಡಿಮೆ ಎಲ್ಲರೂ ಲಗ್ನ ಆದವರು ಅದಿರಿ, ಲಗ್ನ ಆದವರು ಅದಿರಿ. ಮತ್ತು ಪ್ರಾರಂಭಕ್ಕೆ ಇವ್ರು ಹೆಚ್ಚಿದ್ರು, ಮುಕ್ತಾಯದ ಹಂತ ಬಂದಾಗ ಅವನ ಸೈಡ್ ಹೊಡೆದು ಇವ್ರು ಬಂದರು. ಯಾಕಂದ್ರೆ ಅದು ಏರ್ತು. ಈ ಈ ವೇದಿಕೆ ಕಾರ್ಯಕ್ರಮ ಅಂದ್ರೆ ನಾನು ಅವುಗಳ ಇಲ್ಲ ಅಂತಿದ್ದೆ, ಅಪ್ಪುಗಳ ಹೆಚ್ಚದಾರ ಅಂತಿದ್ದೆ. ಆದ್ರೆ ಅಪ್ಪುಗಳ ಸಂಖ್ಯೆ ಕಡಿಮೆ ಆಯ್ತು, ಅವುಗಳ ಸಂಖ್ಯೆ ಏರ್ಕೊಂತ ಹೋತು. ಎಲ್ಲಿದ್ರು ಅದು ತನ್ನ ಡಿಗ್ರಿ ಕಾಯ್ಕೊಂತೈತೆ ಅದು ಯಾವಾಗಲೂ, ಅದು ಮುಂದೆ ಅದು ಪ್ರವಚನಕ್ಕೆ. ಅದು ಆಶ್ಚರ್ಯ ಅಂದ್ರೆ ಒಂದು ಊರೊಳಗೆ ಒಂದು ಹೆಣ್ಮಕ್ಳು ಸಂಘ ಮಾಡ್ಕೊಂಡಿದ್ರಂತ. ಎಂಥ ಸಂಘ ಮಾಡ್ಕೊಂಡಿದ್ರಂದ್ರೆ ಯಾರಾದ್ರೂ ಅವ್ರಿಗೆ ಹೊಸ ಸೊಸಿ ಬಂದ್ರೆ ಆಕಿನ ತಮ್ಮ ಸಮಾಜದಾಗ ಸೇರಿಸ್ಕೊಂಡ್ಬಿಡೋದು. ಏನಂದ್ರೆ ನಾವು ಯಾರು ಗಂಡುಗಳ ಮಾತು ಕೇಳಂಗಿಲ್ಲ. ಹಂಗೆ ಸುಮ್ಮನೆ ಕತೆ ಹೇಳ್ತೀನಿ. ಮತ್ತೆ ಏನಿದ್ರು ನಮ್ಮ ಮಾತು ಅವ್ರು ಕೇಳ್ಬೇಕು, ನಾವು ಹೇಳಿದಂಗನ ಅವ್ರು ನಡ್ಕೋಬೇಕು. ಏನು ಹಿರಿಯತನ ಇದ್ರು ನಾವು ಮಾಡೋರು. ಯಾರ್ದಾರ ಮ್ಯಾಗ ಏನಾರ ದಬ್ಬಾಳಿಕೆ ಆದ್ರೆ ನಮ್ಮ ಮಹಿಳಾ ಸಮಿತಿಗೆ ತಿಳಿಸೋದು, ನಾವೆಲ್ಲರೂ ಒಗ್ಗಟ್ಟಿನಿಂದ ಅದನ್ನು ಎದುರಿಸೋದು. ಹಿಂಗಾಗಿ ಆ ಊರಾಗ ಎಲ್ಲ ಕಮಿಟಿ, ಬ್ಯಾಂಕು, ತ್ರಿಜೂರಿ, ಪಂಚಾಯತಿ, ಸೊಸೈಟಿ ಎಲ್ಲ ಅವ್ರ ಕೈಯಾಗ ಹೋಗಿಬಿಟ್ಟಿದ್ವು. ಇವ್ರೇನು ಮಾಡೋದಂದ್ರೆ ಏನು ಕೊಸ ಅನ್ನಂಗಿಲ್ಲ, ಸರ್ದ್ನಿಲ್ಲ ಅಂದ್ರೆ ಅದು ಮಹಿಳಾ ಸಮಿತಿಯಾಗಿ ಚರ್ಚೆ ಆಕಿತ್ತಂತ. ಹಿಂಗಾಗಿ ಆ ಊರಿನ ಎಲ್ಲ ಗಣ ಮಕ್ಕಳಿಗೆ ಭಾಳ ಕೆಟ್ಟ ಅನಿಸ್ಬಿಡುತ್ತಂತ. ನಾವು ಹುಟ್ಟಿನೂ ಏನು ಸಾರ್ಥಕ ಆದಂಗಾತು, ನಮ್ಮ ನಮ್ಮ ಮನ್ಯಾಗ ನಮ್ಮ ನಮ್ಮ ಹೆಂಡತಿನ ನಮ್ಮ ಮಾತು ಕೇಳೋದಿಲ್ಲ ಅಂತಂದ್ರೆ ನಾವ್ಯಾಕೆ ಇನ್ನು ಇದು ಇದು ಬದುಕ್ಯಾರ ಏನು ಪ್ರಯೋಜನ ಅಂತ ವಾಪ ಒಂದಂತ. ಹಂಗಾರೆ ಮೀಟಿಂಗ್ ಎಲ್ಲಿ ಮಾಡೋನು? ಊರು ಹೊರಗೆ ಒಂದು ಮಠ ಐತಿ, ಮಠದಾಗ ಮೀಟಿಂಗ್ ಮಾಡೋನು. ಮಠಕ್ಕೆ ಸ್ವಾಮಿಗಳು ಕೇಳಕ್ಕೆ ಹೋದ್ರಂತ, ಅಜ್ಜರ ಹೆಂಗೂ ನಿಮ್ಮದು ಊರು ಬಿಟ್ಟು ದೀಡ್ ಕಿಲೋಮೀಟ್ರ್ ದೂರ ಐತಿ, ಅದಕ್ಕೆ ನಾವೆಲ್ಲರೂ ಮೀಟಿಂಗ್ ಮಾಡ್ಬೇಕಂತ ಮಾಡೀವಿ. ಯಾಕಂದ್ರೆ ನಮ್ಮ ಮ್ಯಾಲೆ ಭಾಳಷ್ಟು ತೊಂದರೆ ಆಗಕತ್ತೈತಿ. ಮನೆ ಮನೆಯಾರ ಇವ್ ಲಗ್ನ ಆಗ್ಯಾನ, ಇವನು ಹೆಂಡ್ತಿ ಲತ್ತಿಕೊಂಡು ತೊಗೊಂಡು ಹೊಡೆದಾಳ. ಮನೆ ಮನೆ ನೀವ ಲಗ್ನ ಆಗ್ಯಾಣ, ಇವನು ಏನು ತೆಕ್ಕರು ಹೇಳಂದ್ರೆ ಹೇಳ್ಬೇಕು, ಕುಂದ್ರಂದ್ರೆ ಕುಂದ್ರಬೇಕು, ಇವ ಹೊತ್ತಿಗೆ ಸರಿಯಾಗಿ ಮನೆಗೆ ಹೋಗ್ಬೇಕು. ಈ ಪರಿ ತ್ರಾಸ ಆಗಕತ್ಬಿಟ್ಟೈತಿ. ಅದಕ್ಕೆ ಇನ್ನು ನಾವು ಹಿರಿಯರು ಅದನ್ನ ಹಿಂಗೆ ಬಿಟ್ರೆ ಇದು ಇನ್ನೂ ಏನೇನೋ ಆಕತಿ. ಅದಕ್ಕೆ ಈಗ ನಾವು ಸರಿಪಡಿಸ್ಬೇಕಂತ ಮಾಡೀವಿ. ಅದಕ್ಕೆ ಸ್ವಾಮಿಗಳಂದ್ರಂತ ನಾ ಏನು ಮಾಡ್ಬೇಕು ಹೇಳ್ರಿ ಅಂದ್ರಂತ. ಏನೇ ಇಲ್ಲ, ಸ್ವಲ್ಪ ಮೀಟಿಂಗ್ ನಡಿತೈತಿ, ನೀವು ಬಂದು ನಾಲ್ಕು ಮಾತು ನಮ್ಮ ಪರವಾಗಿ ಹೇಳ್ಬೇಕಂದ್ರೆ ಮಠದಾಗಿರೋ ಅಂದ್ರೆ ಇರ್ತೀನಿ, ಆದ್ರೆ ನಿಮ್ಮ ಪರವಾಗಿ ಮಾತ್ರ ನಾ ಮಾತಾಡೋದಿಲ್ಲ ಅಂದ್ರಂತ. ನಿಮ್ಮ ಪರವಾಗಿ ನಾ ಏನಾರ ಮಾತಾಡಿದೆ ಅಂದ್ರೆ ನಾಳೆ ನನ್ನ ಮಠಕ್ಕೆ ಕಜ್ಜಾಯ ಬಂದ್. ಅದಕ್ಕೆ ಬೇ ಅಂದ್ರೆ ಇನ್ನೂ ನಿಮ್ಮನ್ನ ನಾಲ್ಕು ಮಾತು ಬೈತೀನಿ, ಆದ್ರೆ ನಿಮ್ಮ ಪರವಾಗಿ ಹೇಳೋದಿಲ್ಲ. ಮತ್ತು ನಿಮ್ಮ ಮಠದಾಗ ಮೀಟಿಂಗ್ ಮಾಡಾಕರ ಜಾಗ ಕೊಡ್ರಿ ಅಂದ್ರಂತ, ಅದನ್ನ ಮೊದಲು ಕೇಳಬೇಡ್ರಿ ಅಂದ್ರಂತ. ಇಲ್ಲ ನಾ ಎಲ್ಲರ ಅನುಷ್ಠಾನಕ್ಕೆ ಹೋಗಿ ಕುಂದಿರ್ತೀನಿ, ನಾ ಇಲ್ದಾಗ ನೀವು ಮಾಡ್ಕೊರಿ ಅಂದ್ರಂತ. ಅಂದ್ರೆ ಅವ್ರಿಗೂ ಎಷ್ಟು ಹೆದರಿಕಿರ್ಬೇಕು ನೋಡಿ ಸ್ವಾಮಿಗಳಿಗೆ. ಕೊನೆಗೆ ಊರು ಬಿಟ್ಟು ಅಡವ್ಯಾಗಿನ ಹನುಮಂತವ್ರ ಗುಡಿಯಾಗ ಮೀಟಿಂಗ್ ಕರೆದ್ರಂತ. ಎಲ್ಲಿ ಬೇಡ ಬೇಡ ನಡ್ಲಿ ಅಂತ, ಊರಾಗ ಮಾಡಿದ್ರೆ ಬಂದು ಹೊಡಿತಾರೆ ಅಂತೇಳಿ ಅಲ್ಲಿ ಮೀಟಿಂಗ್ ಇಟ್ರಂತ. ಅಲ್ಲಿ ಮೀಟಿಂಗ್ ಇಟ್ಟಂಥ ಸಂದರ್ಭದಾಗ ಅಲ್ಲಿ ಎಲ್ಲರೂ ತಮ್ಮ ತಮ್ಮ ಅಹವಾಲುಗಳನ್ನು ಹೇಳ್ಕೊಳಕತ್ತಾಗ ಒಬ್ಬ ಮುದುಕ ಈ ಕಡೆ ಸರದು ಕುಂತಿದ್ನಂತ. ಸರದು ಕುಂತಂಥ ಸಂದರ್ಭದೊಳಗೆ ಯಾರ ಹಿರಿಯಾರನ್ನ ಮಾಡೋಣ ಅಂತ ಚಿಂತೆ ಹತ್ತಂತ ಅಲ್ಲಿ ಎಲ್ಲರೂ ಅಲ್ಲೇ ಅಂತಾರಂತ ಮುಂದುವರೆಗೆ.
ಯಾರ ಯಜಮಾನ್ರಾಗಿಬಿಟ್ರೆ ನಿನ್ನ ಮನ್ಯಾಗ ಹೋದ್ರೆ ನಿನ್ನ ಗದ್ಲೆ ಹೇಳ್ತಾವ, ಮತ್ತೆ ನೀನು ಒಂದಕ್ಕೊಂದು ಒಂಬತ್ತಕ್ಕವ ಅಂದ್ ಗುಟ್ಲೇಕನ ಆ ಮುದುಕನ ಏ ಇಟ್ಟಾಕೊಂದ ಮಂದಿ ನಾವು ಅದೀವಿ ಅಂದ್ರು ನೀವು ಒಬ್ಬನ ಹೋಗಿ ದಂಡಿಗೆ ಕುಂತಿ ಅಂದ್ರೆ ನೀನೇ ಇದಕ್ಕೆ ಲೀಡರ್ ಆಗಕ್ಕೆ ಹೋಗಿ ಅಂದ್ರೆ ಅವ ಅಂದಂತ ಹಂಗೇನು ತಿಳ್ಕೊಳಕ್ ಹೋಗ್ಬೇಡ್ರಿ, ನಾಳೆ ಇಲ್ಲಿ ಮೀಟಿಂಗ್ ಐತೆ ಅನ್ನೋದು ಗೊತ್ತಾಗೈತೆ ಅವ್ರಿಗೆ. ಅದಕ್ಕೆ ನಾನು ಏನು ಹೇಳಿ ಕಳ್ಸಾಳ, ಮೊದಲ ವಯಸ್ಸಾಗ್ಯಾವ ನಿಮಗೆ ಗದ್ದಲ್ದಾಗ ಹೋಗಿ ಸಿಕ್ಕೋಬೇಡ್ರಿ, ಸಿಕ್ಕಿಗೆ ಕಿಂದಗಡೆ ಸತ್ತು ಗಿತ್ತೀರಿ, ಒಟ್ಟು ದಾರಿ ಹಿಡಿದು ಅತ್ತಾಗ ಆರಿಗೆ ಕುಂದ್ರಿ ಅಂತ ಹೇಳ. ಅದಕ್ಕೆ ನಾ ಇತ್ತ ಕುಂತೀರಿ. ಅದು ಅವಂಗ ಉಳ್ದವ್ರಿಗೆಲ್ಲರಿಗೂ ವಿಚಿತ್ರ ಆಗಿಬಿಡ್ತಂತ. ಹಂಗಾರೆ ನೀ ಅಪ್ಪಣೆ ತೊಗೊಂಡ ಬಂದೆ ಏನಂದ್ರಂತ. ಹೌದಪ್ಪ ನಾ ಅಪ್ಪಣೆ ತೊಗೊಂಡ ಬಂದೀನಿ. ಹಂಗಾರೆ ಮುಂದೆ ಅಂದ್ರಂತ ಯಾವನೋ ಒಬ್ಬ ಆ ಭಾಗದಾಗ ದನ ಕಾಯಿ ಹುಡುಗ ಬಂದು ಹೇಳಿದಂತ, ನೀವು ಮೀಟಿಂಗ್ ಮಾಡಾಕತ್ತಿದ್ದು ಊರಾಗ ಗೊತ್ತಾಗೈತಿ, ಅವರೆಲ್ಲರೂ ಬರಾಕತ್ತಾರ ಕೈಯಾಗ ಸಿಕ್ಕದ್ದು ತೊಗೊಂಡಂತ. ಹೇಳಿದ ಹುಡ್ಲಕ್ಕನ ಎಲ್ಲರೂ ದಿಕ್ಕಾಪಾಲಾಗಿ ಎದ್ದು ಹೋಗ್ಬಿಟ್ರಂತ, ಓಡಿ ಹೋಗ್ಬಿಟ್ರಂತ. ಆದ್ರೆ ಆ ಹುಡುಗ ನಗಾಕತ್ನಂತ, ಅಲ್ಲಪ್ಪ ಇಟ್ಟು ಹರೇಡಿ ಮೀಟಿಂಗ್ ಮಾಡ್ತೀರಿ, ಬರಾಕತ್ತಾರ ಅನ್ನೋ ಸುದ್ದಿ ಕೇಳಿ ನೀವು ಹೋದ್ರಲ್ಲ ಅಂದ್ ಗುಟ್ಲೆಕನ ಹೊಳ್ಳಿ ಬಂದು ನೋಡ್ತಾರಂತ. ಎಲ್ಲರೂ ಹೋಗಿದ್ರಂತ. ಮಲ್ಲಪ್ಪನ ಒಬ್ಬ ಗಾಡಿ ಕುಂತಿದ್ದಂತ, ಗದಗಿನಜ್ಜವ್ರು ಹೇಳ್ತಿದ್ರಿ ಈ ಘಟನೆಗಳನ್ನೆಲ್ಲ. ಕುಂತಿದ್ನಂತ. ಅವ್ನು ದನಕ ಹುಡುಗನ ಬೇದ್ರಂತ, ಏನು ಮಂಗೆ ಇದಿಲ್ಲ ನೀನು ಹಿಂಗನೇ ಹೇಳೋದು, ನೀ ನೋಡಲ್ಲ ಬಿದ್ಕೊಂತ ಎದ್ಕೊಂತ ಮೊಣಕಾಲ ಕೆತ್ತಿದ್ದು ನಮ್ಮ ಅವ್ರು ಅಂದ್ರಂತ. ನಾವೆಲ್ಲರೂ ಅವ್ರು ಬರ್ತಾರ ಅಂತ ಕೇಳಿ ಹೆದರಿ ಓಡಿ ಹೋಗಿವಿ, ಧೈರ್ಯದಿಂದ ಇವ ಕುಂತಾನಂದ್ರೆ ಇವನ ಲೀಡರ್ ಮಾಡೋದಂದ್ರಂತ. ಅವನು ಎಬ್ಸಕ್ಕೆ ಹೋದ್ರಂತ ಹೋಗೇ ಬಿಟ್ಟಿದ್ನಂತ. ಅಂದ್ರೆ ಈ ಕತೆ ಯಾಕೆ ಹೇಳ್ತೀನಿ ಅಂತಂತಂದ್ರೆ, ಸಂಸಾರ ಧರ್ಮದೊಳಗೆ ಸ್ತ್ರೀ ಅನ್ನುವಂಥವಳು ಭಾಳಷ್ಟು ಗಟ್ಟಿಯಾಗಿ ತನ್ನ ನೀತಿ, ತನ್ನ ಚಾರಿತ್ರ್ಯ, ತನ್ನ ಸರಳತೆಯನ್ನು ಇಟ್ಟುಕೊಂಡ್ರೆ ಯಾವ ಪುರುಷನಾದರೂ ಅವಳಿಗೆ ಬಾಗುತ್ತಾನೆ ಅನ್ನುವಂಥ ಒಂದು ಯುಕ್ತಿ ಇದರೊಳಗೆ. ಅದಕ್ಕೆ ಸಂಸಾರ ಕನಿಷ್ಠ, ಸನ್ಯಾಸ ಹೆಚ್ಚು ಅಂತ ಅನಬೇಡ್ರಿ ಅಂತ ಹೇಳ್ತಾರೆ ನಮ್ಮ ಶರಣ. ಯಾರು ಹೇಳ್ತಾರೆ ಹೇಳ್ರಿಪ್ಪ ಹಂಗಾರ? ಪ್ರಪಂಚದೊಳಗೆ ಸನ್ಯಾಸ ಅದ ಶ್ರೇಷ್ಠ ಅಂತ ಹೇಳಿದಂಥ ಧರ್ಮಗಳದಾವ್. ಆದ್ರೆ BASAVANNAನವರು ಸನ್ಯಾಸ ಧರ್ಮ ಶ್ರೇಷ್ಠ ಅಂತ ಹೇಳಲಿಲ್ಲ, ನಿಮ್ಮನ್ನೆಲ್ಲ ಹೊತ್ತು ಜೋಪಾನ ಮಾಡುವಂಥ ಸಂಸಾರ ಧರ್ಮ ಶ್ರೇಷ್ಠ ಅಂತ ಹೇಳಿ ಸಂಸಾರಿಕರಿಗೆ ಅವಕಾಶ ಕೊಟ್ಟರು. ಅದರ ಪರಿಣಾಮ ಹನ್ನೆರಡನೇ ಶತಮಾನದ ಶರಣರ ಹಿಸ್ಟ್ರಿ ತೆಗೆದು ನೋಡ್ರಿ, ಎಷ್ಟು ಮಂದಿ ನಿಮಗೆ ಸ್ವಾಮಿಗಳು ಸನ್ಯಾಸಿಗಳು ಲಗ್ನ ಆಗಲಾರ್ದವ್ರು ಸಿಗ್ತಾರ. ಒಂದನೇದ್ದು ಚನ್ನಬಸವಣ್ಣ, ಎರಡನೇದ್ದು ಸೊನ್ನಲಿಗೆ ಸಿದ್ದರಾಮರು, ಮೂರನೇದವರು ಅಲ್ಲಮ ಪ್ರಭುನು ಲೆಕ್ಕದಾಗ ಇಟ್ಕೋರು, ನಾಲ್ಕನೇದವರು ಅಕ್ಕ ಮಹಾದೇವಿ, ಮೊದಲಾಗಿದ್ಲು ಹಿಂದಗಡೆ ಬಿಟ್ಟು ಬಂದರು, ತ್ಯಾಗ ಮಾಡಿದ್ರು, ಹ್ಞೂ ಅವ್ರನ್ನೂ ಹಿಡ್ಕೊರ್ರಿ. ಇನ್ನು ಐದನೇದವರು ಯಾರ ನೆನಪಕ್ಕಾರ ನಿಮ್ಗೆ? ಬೊಂತಲಾದೇವಿ, ಕಾಶ್ಮೀರದಿಂದ ಬರ್ತಾಳೆ. ಹೌ ಬೊಂತಲಾದೇವಿ ಅವರೊಬ್ರು. ಅದ ನಾ ಎಣಸಾಕತ್ರ ನಮ್ಮ ಕೈಯೇನು ಕಾಲಾಗೇನು ಬೆರಳು ಎಷ್ಟು ಅದಾವ, ಆ ಅವು ಹೆಚ್ಚಕ್ಕವ, ಅವ್ರ ಸಂಖ್ಯೆ ಕಡಿಮೆ ಆಕತಿ. ಅಂದ್ರೆ ಎಲ್ಲರೂ ಲಗ್ನ ಆದವ್ರು ಇದ್ರು ಹನ್ನೆರಡನೇ ಶತಮಾನದಾಗ, ಸ್ವಾಮಿಗಳ ಸಂಖ್ಯೆ ಕಡಿಮೆ ಇತ್ತು. ಅದಕ್ಕೆ ಶರಣ ಧರ್ಮ ಸಂಸಾರಿಕರು ಕಟ್ಟಿದ ಧರ್ಮ. ಅದನ್ನು ಕಟ್ಟಿದ ಮೇಲೆ ನಮ್ಮಂಥವ್ರ ಕೈಯಾಗ ನೋಡ್ಕೊಂಡು ಹೋಗಕ್ಕೆ ಕೊಟ್ಟಿರಿ. ಇದಕ್ಕೆ ನಿಜವಾದ ವಾರಸುದಾರ ಯಾರಂದ್ರೆ ಸಂಸಾರಿಕರು. ಸಂಸಾರಿಕರು ಅದನ್ನು ಒತ್ತಿ ಹೇಳ್ಬೇಕು.
ಅದಕ್ಕೆ ನೀವು ಚಲೋ ಇದ್ರೆ ಮಠಗಳು ಚಲೋ ಇರ್ತಾವ, ಕುಟುಂಬಗಳು ಚಲೋ ಇದ್ರೆ ಓಣಿಗಳು ಚಲೋ ಇರ್ತಾವ, ಓಣಿಗಳು ಚಲೋ ಇದ್ರೆ ಊರುಗಳು ಚಲೋ ಇರ್ತಾವ, ಊರುಗಳು ಚಲೋ ಇದ್ರೆ ಇವತ್ತು ಜಿಲ್ಲೆ ರಾಜ್ಯಗಳು ಚಲೋ ಇರ್ತಾವ. ಎಲ್ಲಿ ಕುಟುಂಬದಲ್ಲಿ ಗದ್ದಲ ಹೇಳ್ತಾವ ಅಲ್ಲಿ ವಾತಾವರಣ ಕೆಡ್ತಂತ ಹೇಳಿ ಅದಕ್ಕೆ ಸಂಸಾರ ಧರ್ಮ ಹೆಂಗಿರಬೇಕು, ಸತಿಪತಿಗಳು ಹೆಂಗಿರಬೇಕು, ಸಂಬಂಧಗಳು ಹೆಂಗಿರ್ಬೇಕಂತ ತಿಳಿದು ಇವತ್ತು ನಾವು ಅದರ ಬಗ್ಗೆ ಅನೇಕ ವಿಚಾರಗಳನ್ನು ಇಲ್ಲಿ ನೋಡಬೇಕಾಗಿದೆ. ನಮ್ಮ ಮತಿಗೆ ನಿಲುಕಿದಷ್ಟು ವಿಚಾರನ ನೋಡಬೇಕಾಗಿದೆ. ಯಾರೋ ಹೇಳಿಬಿಟ್ರು ಸಂಸಾರ ಧರ್ಮ ಭಾಳ ಕೆಟ್ಟ, ಯಾಕಂದ್ರೆ ಅಲ್ಲಿ ಸಂಸಾರ ಅಂತಂತಂದ್ರೆ ಅಲ್ಲಿ ಮಾಯಾ ಇರ್ತೈತಿ, ಅಲ್ಲಿ ಯಾವಾಗಲೂ ದುಃಖನ ಹೆಚ್ಚಿರ್ತೈತಿ, ರೋಗಗಳು ಹೆಚ್ಚಿರ್ತಾವ, ದುಡುತ್ ಹೆಚ್ಚಿರ್ತೈತಿ, ಸನ್ಯಾಸನ ಶ್ರೇಷ್ಠ ಅಂತ ಹೇಳಿದರು. ಹೌದು, ಹಂಗಾರೆ ಎಷ್ಟು ಮಂದಿ ಸನ್ಯಾಸಿಗಳಾಗವ್ರು? ಜರ್ ಕಡ್ತ ಎಲ್ಲರೂ ಸನ್ಯಾಸಿಗಳಾದ್ರ ಏನಾಕತಿ ಜಗತ್ತಿನ ಪರಿಸ್ಥಿತಿ ವಿಚಾರ ಮಾಡಿ. ಬುದ್ಧ ಮೋಕ್ಷಕ್ಕಾಗಿ ಸನ್ಯಾಸವನ್ನು ಬೋಧಿಸಿದ. ಹೇಳೋ ಮಾತು ಭಾಳ ಕತ್ತಿನಿಂದ ಕೇಳ್ಬೇಕ. ಬುದ್ಧ ಮೋಕ್ಷವನ್ನು ಪಡ್ಕೋಬೇಕಾದ್ರೆ ಸನ್ಯಾಸ ಧರ್ಮವನ್ನು ಬೋಧಿಸಿದ. ಅಷ್ಟ ಅಲ್ಲ, ಸಂಘಾರಾಮಗಳನ್ನು ಕಟ್ಟಿದ, ಶರೀರ ಪೋಷಣೆಗಾಗಿ ಕೈಯಾಗ ಬಿಕ್ಕಿ ಕೊಟ್ಟ. ಅಂದ್ರೆ ಬುದ್ಧ ಬಿಕ್ಕುಗಳು ಇವತ್ತಿಗೂ ಬೇಡ್ತಾರ. ಲಂಕಾದಾಗ ನೋಡ್ರಿ, ಜಪಾನದಾಗ ನೋಡ್ರಿ, ಚೀನಾದಾಗ ನೋಡ್ರಿ, ಅವ್ರ ಕೈಯಾಗೊಂದು ಇದೇ ಇರ್ತೈತಿ, ಬುದ್ಧ ಬಿಕ್ಕುಗಳಂತ ಬರ್ತಾರೆ ನೋಡ್ರಿ. ಎಷ್ಟು ಕಟ್ಟನಿಟ್ಟು ಬ್ರಹ್ಮಚರ್ಯ ಹೇಳಿದ ಬುದ್ಧ ಅಂದ್ರ ಮೋಕ್ಷವನ್ನು ಪಡ್ಕೋಬೇಕಾದ್ರೆ ಅತ್ಯಂತ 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 ಬ್ರಹ್ಮಚರ್ಯ ಪಾಲಿಸಬೇಕಂದ. ಅತಿಯಾದ ಬ್ರಹ್ಮಚರ್ಯವನ್ನು ಹೇಳಿದರ ಪರಿಣಾಮ ಬೌದ್ಧ ಧರ್ಮ ಡೆವಲಪ್ಮೆಂಟ್ ಆಗಲಿಲ್ಲ, ಕತ್ತರಿಸ್ಕೊಂಡು ಬಿದ್ದು ಈ ದೇಶವನ್ನು ಬಿಟ್ಟು ಹೋಗ್ಬಿಡ್ತದೆ ನೋಡ್ರಿ. ಯಾರು ಅತಿಯಾದ ಬ್ರಹ್ಮಚಾರ್ಯನ ಶ್ರೇಷ್ಠ ಅಂತ ಪಾಲಿಸ್ತಾರ, ಯಾರು ಅತಿಯಾದ ಬ್ರಹ್ಮಚಾರ್ಯದಿಂದನ ಮೋಕ್ಷ ಆಕತಿ ಅಂತಾರ, ಅವರ ಸಿದ್ಧಾಂತಗಳು ಈ ಪ್ರಕೃತಿ ಒಪ್ಪುದಿಲ್ಲ. ಅದಕ್ಕೆ ಶರಣರು ಬ್ರಹ್ಮಚರ್ಯ ಧರ್ಮವನ್ನು ಒಪ್ಪಲಿಲ್ಲ, ಪ್ರಕೃತಿ ಸಹಜವಾದಂಥ ಗೃಹಸ್ಥ ಧರ್ಮವನ್ನು ಒಪ್ಪಿದ್ರು. ಎಷ್ಟು ಚಂದ ಗೃಹಸ್ಥ ಧರ್ಮವನ್ನು ಒಪ್ಪಿದ್ರು. ಸರಳ ಐತದು. ಪ್ರಕೃತಿಯ ವಿರುದ್ಧ ಈಜಬೇಡ ನೀ, ಪ್ರಕೃತಿಯ ವಿರುದ್ಧ ಈಜಾಕ್ ಹೋಗಬೇಡ, ಪ್ರಕೃತಿಯ ಕೂಡ ಹೋಗ ನೀನು. ಸತಿಪತಿಗಳಾಗಿ ನೀ ನಿನಗೆ ಸನ್ಯಾಸ ನಡ್ಸಾಕಾದ್ರೆ ನಡೆಸು, ಬೇಡ ಅಂತ ನಾವು ಅನ್ನೋದಿಲ್ಲ. ನಿಮಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಐತಿ. ಇಲ್ಲಪ್ಪ ನಾ ಸನ್ಯಾಸಿನ ಹಾಕಿನಿ, ನಿನ್ನ ವೈಯಕ್ತಿಕ ನಿರ್ಧಾರ ಅದು. ಆದ್ರೆ ನಿನ್ನ ನಿರ್ಧಾರ ಸಮಾಜದ ಮೇಲೆ ಹಾಕಕ್ಕೆ ಹೋಗ್ಬೇಡ ಅಂತ ಹೇಳ್ತಾರೆ. ನೀವು ಹಿಂಗೆ ಆಗ್ರಂದ್ರೆ ಅವ್ರಿಗೆ ಯಾಕೆ ತಲೆ ಕೆಟ್ಟತ್ತೆ? ನಾ ಸ್ವಾಮಿಗೇನಂತ ಉಳಿದವ್ರು ನಿಮ್ಮ ಹುಡುಗರನ್ನೆಲ್ಲ ಮಾಡಿ ಗಿಡಿದ್ರೆ ಏನಾದೀತು ಪರಿಸ್ಥಿತಿ? ಹಂಗಿಲ್ಲ ಅದು. ಯಾರೋ ಒಬ್ರು ಅಕ್ಕಾರ, ಆದ್ರೆ ಬಹುತೇಕರು ಈ ನಾಡಿನೊಳಗೆ ಯಾರು ಅದಾರ ಅಂದ್ರೆ ಗೃಹಸ್ಥರ ಅದಾರ. ಈ ದೇಶದಲ್ಲಿ ಗೃಹಸ್ಥ ಧರ್ಮ ಮತ್ತು ಇನ್ನೊಂದು ತಪ್ಪು ಕಲ್ಪನೆ ಐತಿ, ಗೃಹಸ್ಥರು ಎಂದು ದೇವರ ಮಟ್ಟಕ್ಕೆ ಹೋಗೋದಿಲ್ಲ, ಅವರು ಪ್ರವಾದಿಗಳಾಗೋದಿಲ್ಲ ಅಂತ ಹೇಳ್ತಾರೆ. ಇದು ಶುದ್ಧ ತಪ್ಪು. ಈ ದೇಶದೊಳಗೆ ಬುದ್ಧ ಧರ್ಮವನ್ನು ಸ್ಥಾಪನೆ ಮಾಡಿದ ಬುದ್ಧ ಮೊದಲು ಲಗ್ನ ಆಗಿದ್ದ ಅನ್ನುವಂಥ ಸತ್ಯ ನಿಮಗೆ ಗೊತ್ತಿರಲಿ. ಆಶ್ಚರ್ಯ ಅಂದ್ರೆ ಬುದ್ಧ ಲಗ್ನ ಆದ ಮೇಲೆ ಹೊಳಗ ತಾನ ಹೊಳ್ಳಿ ವೈರಾಗ್ಯ ಬಂದು ಹೋಗಿ ಮೇಲೆ ಬಿಕ್ಕಿ ಬೇಡಿಸ್ಕೊಳಕಂತ ಬಂದಾಗ ತನ್ನ ಮನೆಗೆ ಹೋಗ್ಲಿಲ್ಲ ಅಂತ.
ಯಾಕ ನಾವು ಆದ್ರಲ್ಲಿ ನನ್ನ ಹೆಂಡತಿರ್ಬೋದು, ನನ್ನ ಮಗ ಇರ್ಬೋದು ಅಂಥೇಳಿ ಬಿಟ್ಟು ಬೇರೆ ಮನೆಗೆ ಹೋದಾಗ ಅವಾಗ ಅವನ ಶಿಷ್ಯರು ಕೇಳಿದ್ರಂತ, ಅಲ್ಲಮ್ಮ ಬುದ್ಧ ಮಹಾಶಯರೇ, ಈ ಮನೆಯನ್ನು ಬಿಟ್ಟು ಈ ಮನೆಗೆ ಬಂದಿರಲ್ಲ ಯಾಕಂದ್ರೆ, ಇಲ್ಲ ಅದು ನಾನು ಹುಟ್ಟಿ ಬೆಳೆದ ಮನೆ, ಆ ಮನೆಯೊಳಗೆ ನನ್ನ ಪೂರ್ವಾಶ್ರಮದ ಮಡದಿ ಇರ್ಬೋದು, ಮಕ್ಕಳಿರ್ಬೋದು ಅಂದಾಗ, ಹೋ ಹೌದಾ ಅಂದ್ರೆ ಶಿಷ್ಯರು ಸುಮ್ಮನಾದ್ರಂತ. ಹೆಂಡತಿ ಹೇಳಕ್ಕೆ ಕಳಿಸಿದ್ಲಂತ, ಬುದ್ಧನ ಮೊದಲನೇ ಆ ಹೆಂಡತಿ ಹೇಳಕ್ಕೆ ಕಳಿಸಿದ್ಲಂತ, ಹೋಗಿ ಆ ಸನ್ಯಾಸಿನ ಎಲ್ಲರ ಮನೆಗೂ ಹೆಂಗೆ ಬಿಕ್ಕಿ ಬೇಡಿಸಿಕೊಂಡಾನ ಹಂಗೆ ನನ್ನ ಮನೆಗೂ ನುಡಿಸಿಕೊಂಡು ಮುಂದೆ ಹೋಗೋಣ ಅಂತ ಹೇಳಿಲ್ಲಂತ. ಯಾಕ ಅಂತ ಯಾರೋ ಹೋಗಿ ಹೇಳಿದ್ರಂತ, ಬುದ್ಧ ಮಹಾಶಯರೇ ನೀವು ಆ ಮನೆಯೊಳಗೆ ನಡೆಸಿಕೊಂಡು ಹೋಗ್ಬೇಕಂದಾಗನ ಅವಾಗ ಮತ್ತೆ ಇಲ್ಲ ಬೇಡ, ಅವಶ್ಯಕತೆ ಇಲ್ಲ, ಇಲ್ಲಿ ಇಡಿಸಿಕೊಂಡೇನೆ ಅಂದಾಗ ಮತ್ತವ ಬಂದು ಅವ್ರು ಬರವಲ್ರು, ಯಾಕೆ ಬರವಲ್ರು ಅಂದ್ರೆ ಅದು ಅವ್ರು ಹುಟ್ಟಿ ಬೆಳೆದ ಮನಿ ಅಂತ, ಅವ್ರ ಮನಿ, ಅವ್ರು ಆಡಿದ ಮನಿ, ಅವ್ರ ಮಗ ಅವ್ರ ಹೆಂಡತಿ ಅದಾರ, ಅದಕ್ಕೆ ನಾ ಹೆಂಗೆ ಅಲ್ಲಿ ಹೋಲಿ ಅಂತ ಅನ್ನಕತ್ತಾರ ಅಂದ್ರೆ ಮತ್ತೆ ಇನ್ನೂ ಇದ ಆತನ ತಲೆಯಾಗ ಐತಿ ಅಂದ್ರೆ ಬುದ್ಧ ಯಾವಾಗ ಆಗ್ಯಾನ ಅಂದ್ಲಂತಕ್ಕಿ. ಅಬ್ಬಾಬಾಬಾ ನೋಡು, ಅಕ್ಕಿ ಎಷ್ಟು ಶಾಣಾಕಿರ್ಬೇಕಾಗಿತ್ತು. ಇನ್ನೂ ಇದ ಅವನ ತಲೆಯಾಗ ಐತಿ, ಇದು ನನ್ನ ಮನಿ, ಅವಳು ನನ್ನ ಹೆಂಡತಿ, ಈತ ನನ್ನ ಮಗ ಅನ್ನೋ ಭ್ರಮೆ ಅವನಿಗೆ ಐತೆ ಅಂದ್ರೆ ಮತ್ತು ಬುದ್ಧ ಯಾವಾಗ ಆಗ್ಯಾನವ ಅಂತ ಹೋಗಿ ಹೇಳಿದಾಗ ಅವಾಗ ನೆತ್ತಿಗೆ ಬಡಿತಂತ ಅವಂಗ ಸರಳ ಹೊಳೆ ಬಂದಂತ ನೋಡ್ರಿ. ಕೊನೆಗೆ ಬಂದು ನಿಂತ, ಬಂದ್ಲು, ಹೆಂಡತಿಯಾಗಿ ಬರಲಿಲ್ಲ, ಒಬ್ಬ ಬುದ್ಧನ ಶಿಷ್ಯಳಾಗಿ ಬಂದ್ಲು, ಭಿಕ್ಷಾ ನೀಡಿದ್ಲು, ನಮಸ್ಕಾರ ಮಾಡಿದ್ಲು, ಬುದ್ಧಂ ಶರಣಂ ಗಚ್ಚಾಮಿ ಅಂದ್ಲು, ತಥಾಸ್ತು ಅಂದ, ಸುಮ್ಮನೆ ಹೋಗಿಬಿಟ್ಟ. ಮೊದಲ ನಿಡಿಸ್ಕೊಂಡು ಹೋಗಿಬಿಟ್ಟಿದ್ರೆ ಶಾಣೆ ಹಾಕಿದ್ದ ಬುದ್ಧ, ಮೊದಲ ನಿಡಿಸ್ಕೊಂಡು ಹೋಗ್ಬಿಟ್ಟಿದ್ರೆ ಶಾಣೆ ಹಾಕಿದ್ದ. ಅದಕ್ಕೆ ಆ ಭ್ರಮೆ ಭಾಳ ಮಂದಿಗೆ ಬಿಟ್ಟು ಹೋದವ್ರಿಗೆ ಆ ಭ್ರಮೆ ಇರ್ತೈತೆ ಅಂತ, ನಾ ಬಿಟ್ಟೀನಿ ನಾ ಬಿಟ್ಟೀನಿ ನಾ ಬಿಟ್ಟೀನಿ, ಹೊರಗೆ ಬಿಟ್ಟಿರ್ತಾರಂತ, ಒಳಗೆ ಎದ್ದು ಕಾಡ್ತಿರ್ತಂತ. ನಮ್ಮ ಗದಗಿನ ಜಗತ್ತರು ಹೇಳ್ತಿರ್ತಾರ, ಎಷ್ಟು ಕಷ್ಟ ಈ ಸ್ವಾಮಿತ್ವ ಸನ್ಯಾಸ ಅಂತಂತಂದ್ರ ಹೇಳ್ತಾರೊಂದು, ಗಡ್ಡ ಜಡಿಯ ಬಿಡುವುದು ಯಾಕ, ಹೆಡ್ಡನಾಗಿ ತಿರುಗುವುದು ಯಾಕ, ಮಡ್ಡ ಜನರ ಕೂಡ ಕೂಡಿ ಸನ್ಯಾಸಿಯಾಗಿ ಬಾಳುವುದು ಯಾಕ, ಸಂಸಾರ ಮಾರ್ಗವೇ ಶ್ರೇಷ್ಠ ಎಂದವರು ನಮ್ಮ ಬಸವಾದಿ ಪ್ರಮುಖರು ಹೇಳಿದರು. ಅನ್ನ ನೀರು ಬಿಡುವುದ್ಯಾಕ, ಮನೆ ಮನೆಯ ತಿರುಗುವುದ್ಯಾಕ, ಅನ್ನ ನೀರು ಬಿಡುವುದ್ಯಾಕ, ಮನೆ ಮನೆಯ ತಿರುಗುವುದ್ಯಾಕ, ಮಡದಿ ವಲ್ಯ ಎನ್ನುವುದ್ಯಾಕ, ಮನಸ್ಸಿನೊಳಗ ಬಯಸುವುದ್ಯಾಕ. ಹೊಡಿತಾ ನೋಡ್ರಿ ಪುಣ್ಯಾತ್ಮ. ಹೊರಗ ಒಲ್ಲೆ ಅಂದ ಮನಸ್ಸಿನ್ಯಾಗ ಬಯಸಿದ್ರೆ ನಿಂದ್ಯಾ ಸನ್ಯಾಸ ಅಂತ ಕೇಳ್ತಾರ. ಮಡದಿ ಒಲ್ಲೆ ಅನ್ನೋದಂತ ಮನಸ್ಸಿನ್ಯಾಗ ಬಯಸೋದಂತ. ಅದಕ್ಕೆ ಮನಸ್ಸಿನ್ಯಾಗ ಬಯಸುವುದ್ಯಾಕ, ಸಂಸಾರಂದ ಹೆದರುವುದ್ಯಾಕ, ಎಲ್ಲ ಬಿಟ್ಟ ಹೋಗುವುದ್ಯಾಕ, ಕನಸಿನೊಳಗ ಕಾಡುವುದ್ಯಾಕ, ಸಿದ್ಧಲಿಂಗನ ಹೆಂಗೊಲಿಬೇಕ ಹೇಳ್ತಾನವ. ಹೊರಗೆ ಬಿಟ್ಟಿನ ಅಂತ ಬರೋದು, ಮಠದಾಗಿರೋದು, ನಮ್ಮವ್ ಹಂಗ್ರಿ ನಮ್ಮ ಅಪ್ಪ ಹಿಂಗ್ರಿ ಧಿಕ್ಕಾರ ಅಂತ ಹೇಳ್ತಾರ ಅವ್ರು. ಏನ ಬಂದು ಅನ್ಬಾರ್ದು. ನಿಮ್ಮವ್ವ ನಿಮ್ಮಪ್ಪ ಸತ್ತು ಹೋದ್ರು ನೀ ಎಂದು ಸ್ವಾಮಿಯಾಗಿ ಅವಾಗಿಗೆ ಬಡದಿ ಕಾಲ ಹೆಜ್ಜೆಯಾಗಿ ಗೂಟು ಬಂದು ಸತ್ತು ಆದ್ರ ಅವ್ರು ಎಂದು ಅನ್ಬಾರ್ದು ನೋಡು. ಬಂತನಾಳದ ಸ್ವಾಮಿಗಳ ಮಠಕ್ಕೆ ಯಾರಾದರೂ ತಂದೆ ತಾಯಿ ಪೂರ್ವಾಶ್ರಮದವ್ರು ಬಂದ್ರೆ ಯಾರು ಬಂದಾರೋ ಅತ್ತ ಉಣಸು ಕಳಸೋರ್ದು ಇಲ್ಲೇನು ಕೆಲಸ ಐತೆ ಅಂದ್ರಂತ. ಎಂತ ಸ್ವಾಮಿ ಭಕ್ತರು ಬಂದಾರ ಅಂದ್ರೆ ಕರ್ಕೊಂಬಂದು ಉಣಿಸ್ಪ ಅವ್ರನ್ನ, ದೊಡ್ಡವ್ರವ್ರ ಭಕ್ತರು. ಸ್ವಾಮಿ ಭಕ್ತರಿಗೆ ಗೌರವ ಕೊಡಬೇಕೇ ಹೊರತು ರಕ್ತ ಸಂಬಂಧಿಗಳಿಗೆ ಗೌರವ ಕೊಡಕೂಡದು.
ಯಾವ ಸ್ವಾಮಿಗಳು ರಕ್ತ ಸಂಬಂಧಿಗಳನ್ನು ದೂರ ಇಟ್ಟಾರ ಆ ಮಠ ಚಲೋ ಉಳ್ಕೊಂತಾವು. ಯಾವ ಮಠದಾಗ ರಕ್ತ ಸಂಬಂಧಿಗಳು ಬಂದು ಹೊಕ್ಕಾರ ಅವರು ವಿರಕ್ತಾಶ್ರಮ ಸತ್ಯಾನಾಶ ಆಗಿ ಹೊಕ್ಕ. ನೆನ್ಪಿಟ್ಕೊ. ಸ್ವಲ್ಪ ನನ್ನ ಮಾತು ಭಾಳ ಬಿರುಸದವ, ಹಿಂಗಾಗಿ ನಾನು ಭಾಳ ಮಂದಿ ಮಠಕ್ಕೆ ಮರಿಯಾಗಿ ತೊಗೊಳ್ಳಿಲ್ಲ. ಇಲ್ಲದಿದ್ರೆ ನಾನು ದೊಡ್ಡ ದೊಡ್ಡ ಮಠಕ್ಕೆ ಸ್ವಾಮಿ ಆದವನ, ದೊಡ್ಡ ದೊಡ್ಡ ಮಠ ಬಂದು ಆದವ ನನಗೆ ಬಂದಿಗಿದ್ದಿದ್ರೆ ನಾನು ಜಗದ್ಗುರುನ. ಆದ್ರೆ ಏನು ಹಣೆ ಹಣೆ ಅಂದ್ರೆ ನಾವು ವಾಂಡ್ ಮಾತಾಡ್ತಾನವ, ಯಾಶಿ ಮಾತಾಡ್ತಾನೆ, ಅವನು ಏನಾರು ತೊಗೊಂಡ್ರೆ ಇನ್ನು ಉಳ್ದವ್ರಿಗೆಲ್ಲರಿಗೂ ಹೆಟ್ತಾನವ, ಬೇಡ ಅವ ಅಲ್ಲೇ ಇರಲಿ ಅಂತ ಹೇಳಿದ್ರು. ಇದ ಮಾತು ಅಂದ್ರೆ ನಮ್ಮ ಭಾಗದಾಗ ಒಬ್ಬ ಸ್ವಾಮಿಗಳು ಎಲ್ಲ ಚಲೋ ಅದಾನ್ರಿ ಅವ, ಆತನ ವಿದ್ವತ್ತ ಆತನ ಜ್ಞಾನಕ್ಕೆ ಇವತ್ತ ಕರೆದವಂಗೆ ಪಟ್ಟು ಕೊಟ್ಟು ಬಿಡ್ಬೇಕು ಅನಸತಿ. ಆದ್ರೆ ಮೈಕ್ ಹಿಡ್ಕೊಂಡ ಅಂದ್ರೆ ಯಾವುದು ಇಟ್ಕೊಳ್ಳಾರ್ದಂಗೆ ಹೊರಗೆ ವಾಮಿಟ್ ಮಾಡಿಬಿಡ್ತಾನೆ, ಅದು ನಮಗೆ ವಜ್ಜಕತಿ ಅಂದ್ರೆ ಅವ್ರು.